ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ KALARATHI MAHADEV ಮಾತನಾಡ್ತಾ ಇದ್ದೀನಿ. ಆ ಸ್ನೇಹಿತರೆ, ಈ ದಿನ ಅಪ್ಪು ಸರ್ ಅವರ ಪುಣ್ಯ ಸ್ಮರಣೆ ಅಂಗವಾಗಿ ನಾನು ಇದನ್ನ ಇಲ್ಲಿ ಒಂದು ದೊಡ್ಡ ದೇವಸ್ಥಾನನೇ ಇದೆ ಇಲ್ಲಿ. ಕರ್ನಾಟಕದೆಲ್ಲೆಡೆ ಸುತ್ತಮುತ್ತಲಿಂದ ಬಂದಿರುವಂತಹ ಎಲ್ಲ ಅಭಿಮಾನಿಗಳನ್ನ ಒಬ್ಬೊಬ್ಬರಾಗಿ ನಾನು ನಿಮ್ಗೆ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲೆಲ್ಲ ರಕ್ತದಾನ ಶಿಬಿರ ಪ್ರಾರಂಭವಾಗಿದೆ, ಹಾಗೆ ವ್ಯಾಪಾರನೂ ಕೂಡ ಪ್ರಾರಂಭವಾಗಿದೆ.
ನಮ್ಮ ಅಪ್ಪು ಫ್ಯಾನ್ಸ್ ಆಗಿರೋದ್ರಿಂದ ಅವ್ರ ಫ್ಯಾನ್ಸ್ ಎಷ್ಟು ಜನ ಇರ್ಬೋದು ಅಂತ, ನಾವಂತೂ ಅಪ್ಪು ಸರ್ ಬಿಗ್ ಫ್ಯಾನ್ ಆಗಿರೋದ್ರಿಂದ ಅಭಿಮಾನಿಗಳು ಬಂದು ಕೊಡ್ಬೋದು ಅಂತ ನಾವು ಬಂದಿದೀವಿ.
ಓಕೆ
ಅಪ್ಪು ಸರ್ ನಮ್ ಫೇವ್ರೇಟ್.
ಹಾ ಹಾ ಓಕೆ ಓಕೆ
ಸೊ ನೋಡೋಣ ಏನಾಗ್ಬೋದು ಅಂತ ಗೊತ್ತಿಲ್ಲ.
ನಮ್ಮ ಹೆಸರೇನು ಅಂತ?
ನಮ್ಮ ಹೆಸರು ಮಾಲಿನಿ ಅಂತ.
ಮನೇಲಿ.
ಹೌದು, ಅಪ್ಪು ಸರ್ ಫ್ಯಾನ್ಸ್ ತುಂಬಾ ಜನ ಇರೋದ್ರಿಂದ ನಮಗೂ ಖುಷಿ ಆಗುತ್ತೆ ನಾವು ಫ್ಯಾನ್ ಆಗಿರೋದ್ರಿಂದ.
ಹಾ ಹಾ
ಅವ್ರನ್ನ ನೋಡಿ ನೋಡೋಣ, ನಮ್ ದೇವ್ರು ಅಪ್ಪು ಅವರು ನಮ್ ಜೊತೆ ಯಾವಾಗ್ಲೂ ಇರ್ತಾರೆ ಅನ್ನೋದು ಅದೊಂದು ಖುಷಿ. ಒಂದ್ ಬೇಜಾರಿದೆ ಇವತ್ತು ಅವ್ರು ನಮ್ ಜೊತೆ ಇಲ್ಲ ಅಂತ. ಅವ್ರಿದ್ದಾಗೆ ನಾವು ಅವ್ರನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ, ಬಟ್ ಅವರು ಏನು ಮಾಡಕ್ಕಾಗಲ್ಲ. ಆದ್ರೆ ಅಶ್ವಿನಿ ಮ್ಯಾಮ್ ನಂತೂ ಈಗ ರೀಸೆಂಟ್ ಆಗಿ ಮೀಟ್ ಮಾಡಿದೆ, ಅದರಿಂದ ನಮ್ಗೆ ತುಂಬಾ ಖುಷಿ ಇದೆ.
ಸರ್ ಮಾಡ್ಬೋದು,
ಎಲ್ಲ ಒಳ್ಳೇದಾಗುತ್ತೆ ಅಂತ. ಅಪ್ಪು ಸರ್ ಯಾವಾಗ್ಲೂ ನಮ್ ಜೊತೆ ಇದ್ದೇ ಇರ್ತಾರೆ.
ಡೊನೇಟ್ ಮಾಡ್ಬೋದು. A B positive.
Sir ಅವರ ಕರ್ನಾಟಕದಲ್ಲಿರುವಂತಹ ರುಮಾಲ್ಗೆ ಅದನ್ನ ರೆಡಿ ಮಾಡಿ ಅಪ್ಪು ಸರ್ ಇದು ಮಾಡಿದ್ದಾರೆ. ಇವರು ಅದನ್ನ ಮಾಡ್ತಾ ಇದ್ದಾರೆ. ಅಣ್ಣ, ನೀವು ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ಪಿ ಆರ್ ಕೆ ಪ್ರೊಡಕ್ಷನ್ ವತಿಯಿಂದ ಆ, ಒಂದು ಹೊಸ ಆ, ಒಂದು ಆಪ್ ಅನ್ನ ಬಿಟ್ಟಿದ್ದಾರೆ, ಅಪ್ಪು ಸರ್ ಅಂತಾನೆ. ನಾನು ನಿಮ್ಗೆ ಒಂದು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ.
ಎರಡ್ ಸಾವಿರದ ಹದಿನಾರಲ್ಲಿ ನನಗೆ ಆಪರೇಷನ್ ಆಗಿತ್ತು ಸರ್. ಅವಾಗ ಐವತ್ತು ಸಾವಿರ ರೂಪಾಯಿ ನನಗೆ ಅಧ್ಯಕ್ಷರು ಬಂದು ನನಗೆ ಕೊಟ್ಟಿದ್ರು ಸರ್ ಆಪರೇಷನ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ಹಾ ಹಾ ಹಾ
ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಪಕ್ಕ ಅಭಿಮಾನಿ ಸರ್.
ಓಕೆ.
ಫಸ್ಟಿಂದ ಅಪ್ಪುಂದ ಹಿಡಿದ್ಬಿಟ್ಟು ಲಾಸ್ಟ್ ಜೇಮ್ಸ್ ಜೇಮ್ಸ್ವರೆಗೂ ಎಲ್ಲ ಫಿಲಮ್, ಗಂಧದ ಗುಡಿ, ಜೇಮ್ಸ್ ಎಲ್ಲ ಫಿಲಮ್ ನೋಡಿದ್ದೀನಿ ಸರ್ ನಾನು.
ಹಾ ಹಾ ಎಲ್ಲಿಂದ ಬಂದಿದ್ದೀರಾ ನೀವು?
ಅವ್ರು.
ಸರ್ ದಾವಣಗೆರೆಯಿಂದ.
ದಾವಣಗೆರೆಯಿಂದ ಬಂದಿದ್ದೀರಾ?
ಹಾಂ ಸರ್.
ಓಕೆ. ಏನ್ ವರ್ಷ ವರ್ಷ ಬರ್ತೀರಾ ನೀವು?
ಸರ್ ಈ ವರ್ಷದಲ್ಲಿ ಏಳು ಸಲ ಬಂದಿದ್ದೀನಿ. ಏಳು ಸಲ ಏಳು ಸಲ ಬಂದಿದ್ದೀನಿ.
ಈ ವರ್ಷನೇ ಏಳು ಸಲ ಬಂದಿದ್ದೀರಾ?
ಇವಾಗ ಆಗಸ್ಟ್ನಲ್ಲಿ ಬಂದಿದ್ದೆ ಸರ್.
ಅಂತ ಅಪ್ಪನ ಅಭಿಮಾನಿ ಅಣ್ಣ ನೀನು. ನಿಮ್ ಕೆನ್ನೆ ತೋರ್ಸೋಣ ಹಂಗೆ ಒಂಚೂರು.
ಸರ್ ನಾನು ಕಿಚ್ ನೋಡಿ ಸರ್, ಶ್ರೀನಿವಾಸ್ ಅಂತ ಹೇಳಿ.
ಏನ್ ತಮ್ಮ ಹೆಸರೇನು? ಶ್ರೀನಿವಾಸ್ ಅಂತ. ನೋಡಿ ವೀಕ್ಷಕರೇ, ಎಲ್ಲ ಇಲ್ಲಿ ಕೊಟ್ಟಿರುವಂತಹ ಪ್ರಸಾದವನ್ನ ತಿಂದಿದ್ದಾರೆ, ತಿನ್ಕೊಂಡು ಮಾತಾಡ್ತಾ ಇದ್ದಾರೆ. ನೋಡಿ, ಇವರು ಏಳು ವರ್ಷದಲ್ಲಿ ಆಲ್ರೆಡಿ ಏಳು ಸಲ ಬಂದಿದ್ದಾರೆ.
ಹೌದು ಸರ್, ಹೌದು.
ಹಂಗ್ ಸಖತ್ ಹುಟ್ಟು ಅಭಿಮಾನಿ ನೀವು ಅವ್ರಿಗೆ.
ಇಲ್ಲ ಸರ್.
ಯಾಕೆ ಅವರು ಅಷ್ಟೊಂದು ಇಷ್ಟಪಡ್ತೀರಾ? ಯಾಕೆ ಅಷ್ಟು ಸಲ ಬರ್ತೀರಾ ಇಲ್ಲಿಗೆ?
ಸರ್ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಅದೇ ನನಗೆ ತುಂಬಾ ಹೆಮ್ಮೆ ಆಗುತ್ತೆ ಸರ್ ಮಾಡೋಕ್ಕೆ.
ಹಾ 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 ಹಾ
ನಾನೊಬ್ಬ ಕಿಚ್ಚ ಸರ್ ಅಭಿಮಾನಿ, ಆದ್ರೂ ನಾನು ಅಪ್ಪು ಸರ್ಗೆ ಪ್ರೀತಿಸ್ತೀನಿ, ಅಭಿನಂದಿಸ್ತೀನಿ.
ನೀವು ಪ್ಯೂರ್ ಕಿಚ್ಚ ಅಭಿಮಾನಿ ಆದ್ರೂ ಕೂಡ ಅಪ್ಪು ಸರ್ನ ಅದ್ರ ಎರಡರಷ್ಟು ಇಷ್ಟಪಡ್ತೀರಾ.
ನಾನು ಪ್ಯೂರ್ ಕಿಚ್ಚ ಅಭಿಮಾನಿ ಸರ್, ಪ್ರೀತಿಸ್ತೀವಿ, ಎರಡರಷ್ಟು ಇಷ್ಟಪಡ್ತೀನಿ.
ಏಳು ಸಲ ಬಂದಿದ್ದೀರಾ ಇಲ್ಲಿಗೆ.
ಹೌದು ಹೌದು ಸರ್, ಹೌದು.
Thank you, thank you brother.
ಆಯ್ತು sir, sir thank you sir.
ನಿಮ್ಮದೇ ಊಟ ಮಾಡಿ ಎಲ್ಲ ಹೋಗಿ ದರ್ಶನ ಮಾಡ್ಕೊ ಬಂದ್ರಾ?
ಹಾಂ ಸರ್, ಮಾಡ್ತಾ ಇದೀವಿ ಸರ್ ಎಲ್ಲ. ಹಾಂ ಸರ್, ಎಲ್ಲ ಮಾಡಿದ್ವಿ. Shivaraj Kumar sir.
Thank you, thank you brother, thank you, thank you. ನೋಡಿ ಪಾಪ ಎಲ್ಲ ಯಂಗ್ಸ್ಟರ್ಸ್ ಅಪ್ಪು ಸರ್ ಕಂಡ್ರೆ ಬಹಳ ಇಷ್ಟ ಇವ್ರಿಗೆಲ್ಲರಿಗೂ. ನೋಡಿ, ಇಲ್ಲೊಂದು ಫ್ಯಾಮಿಲಿ ಬಂದಿದ್ದಾರೆ.
ಸರ್, ನಾವು ಚಾಮರಾಜನಗರ ಗಾಂಧೂರ್ ಪಕ್ಕದಲ್ಲೇ ನಮ್ಮ ಮನೆ.
ಹಾ ಹಾ ಓ ಓ
ಹಾಗಾಗಿ ಚಾಮರಾಜನಗರ ಬಂದಿದ್ದೀವಿ ಸರ್.
ಅವ್ರ ಪಕ್ಕದಲ್ಲೇ ನಿಮ್ಮನೇನು?
ಆ ಕಡೆ ಸರ್, ಸ್ವಲ್ಪ ಒಂದು ಹತ್ತು ಕಿಲೋಮೀಟರ್ ದಾಟ್ ಹೋಗ್ಬೇಕು ಸರ್.
ಹಾ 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 ಓಕೆ.
ಆ ಕಡೆನೇ ಸರ್, ಅಲ್ಲಿಂದ ಬಂದಿದ್ದೀವಿ. ನಮ್ದು ಚಾಮರಾಜನಗರನ ತಾಲೂಕು ಮತ್ತೆ ಜಿಲ್ಲಾ ಅಲ್ಲೇನೆ.
ಹಾ ಹಾ ಹಾ
ಹಾಗಾಗಿ ಸರ್ ನಮ್ಗೆ ತುಂಬಾ ಇಷ್ಟ. ಆದ್ರೆ ನಾವು ದರ್ಶನ್ ಅಭಿಮಾನಿ, ಆದ್ರೆ ಇವ್ರ ಕಂಡ್ರೆ ತುಂಬಾ ಇಷ್ಟ ಸರ್. ನಾವು ದರ್ಶನ್ ಅಭಿಮಾನಿ ತುಂಬಾ ಇಷ್ಟ ಸರ್, ಬಹಳ ಇಷ್ಟ.
ನೋಡಿ, ದರ್ಶನ್ ಅಭಿಮಾನಿ ಆದ್ರೂ ಕೂಡ ನೀವು ಇವ್ರ ಕಂಡ್ರೆ ತುಂಬಾ ಇಷ್ಟ.
ಬರ್ತೀವಿ ಅವಾಗ ಅವಾಗ ವರ್ಷಕ್ಕೊಂದ್ಸರಿ.
ಯಾಕೆ ಯಾಕೆ ಇವ್ರನ್ನ ಇಷ್ಟಪಡ್ಬೇಕಂತ ನಿಮ್ಗೆ ಅನ್ನಿಸ್ತು?
ಚಿಕನ್ ಸಿಗುತ್ತೆ. ಇವ್ರು ಮಾಡ್ತ ಮಾಡ್ತಕ್ಕಂಥ ದಾನ ಧರ್ಮ ಮತ್ತೆ ಮಾಡ್ತಕ್ಕಂಥ ಸ್ಕೂಲ್ ಮಾಡಿದ್ದಾರೆ ಪ್ರತಿಯೊಂದು.
ಬನ್ನಿ ಮುಂದೆ ಬನ್ನಿ ಹಂಗೆ.
ಅಣ್ಣ, ಇದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಇದು ನಾಲ್ಕನೇ ವರ್ಷದ ನಡೀತಾ ಇರೋದು.
ಹಾ, ತಮ್ಮ ಹೆಸರು ಹೇಳಿ ಅಣ್ಣ.
ವಿನಯ್ ಕುಮಾರ್ ಪುನೀತ್ ರಾಜ್ಕುಮಾರ್ ಅಂತ ಹೇಳಿ.
ಓಕೆ.
ಪುನೀತ್ ರಾಜ್ಕುಮಾರ್ ಅವ್ರ ಮೂರ್ತಿಗಳು ಎರಡು ಸಾವಿರದ ಆರ್ನೂರು ಮೂರ್ತಿ ಇವರೆಗೂ ಮಾಡಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಅಂತಾನೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೊಡ್ತಾ ಬರ್ತಾ ಇದೀನಿ.
ಹಾ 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 ಓ
ಈಗ ಮತ್ತೊಂದು ಮತ್ತೊಂದ್ಸತಿ ತಗೊಂಡ್ಬರ್ತೀವಿ ಒಂದ್ ರೌಂಡ್.
ಓಕೆ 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 ನೀವು ನೀವು ಇರೋದು ಎಲ್ಲಿ ಅಣ್ಣ ನೀವು?
ನಾವು ಇಂದ್ರನಗರಲ್ಲಿ ಇರೋದು ಸರ್, ಏಯ್ಟಿ ಫೀಟ್ ರೋಡ್ ಅಲ್ಲಿ.
ಹಾ ಹಾ
ಏನೋ ಬಾಸ್ ಮಾಡಿಸ್ತಾ ಇದಾರೆ, ಮಾಡ್ತಾ ಹೋಗ್ತಾ ಇದೀನಿ.
okay okay
ಅವರು ಹೇಳ್ಕೊಟ್ಟಿದ್ದು ದಾರಿಲಿ ಹೋಗ್ತಾ ಇದೀವಿ ಅಷ್ಟೇ sir.
thank you thank you
Thank you sir, thank you sir. ಬನ್ನಿ ಮುಂದೆ ಬನ್ನಿ ಮುಂದೆ ಬನ್ನಿ.
ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಎಲ್ಲ ಸಾಲು ಸಾಲ್ಗೆ ಅಭಿಮಾನಿಗಳು ಬಂದಿದ್ದಾರೆ.
ಹೇಳಿ ಹೋಗಿ, ನೀವೇನ ಯಾವ ಏನಂತ ಹೋಗ್ತೀರಾ?
ಜೈ ಅಪ್ಪು ಸರ್. ಸರ್ ನೀವು ನಾವು ತುಂಬಾ ಜೈ ಜೈ.
ಆ, ನೋಡಿ ವೀಕ್ಷಕರೇ, ಇವರು ಬಳ್ಳಾರಿಯಿಂದ ಬಂದಿದ್ದಾರೆ. ಬ್ಲಡ್ ಡೊನೇಟ್ ಮಾಡಿ ಬ್ಲಡ್ ಸರ್ಟಿಫಿಕೇಟ್ ಅನ್ನ ತಗೊಂಡಿದ್ದಾರೆ. ಏನ್ ತಮ್ಮ ಹೆಸರು ಏನಣ್ಣ?
ಫಕ್ರುದ್ದೀನ್ ಫಕ್ರುದ್ದೀನ್.
ಹಾ,
ಪುನೀತ್ ಅಣ್ಣ ಅಂದ್ರೆ ತುಂಬಾ ಇಷ್ಟ ನನ್ನ ಮಕ್ಳಿಗೋಸ್ಕರ. ಅವರು ಅಪ್ಪಣ್ಣ ನೋಡ್ಬೇಕಂದ್ರು ಹೊಸ ವರ್ಷ ಊರಲ್ಲೇ ಫಂಕ್ಷನ್ ಮಾಡ್ತೀವಿ ನಾಗಮಂಗ್ಲದಲ್ಲಿ. ಹಂಗಾಗಿ ಈ ಸರಿ ಮಕ್ಳಿಗೋಸ್ಕರ ಇಲ್ಲೇ ಅಣ್ಣವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದೀವಿ.
ಏನ್ ವರ್ಷ ವರ್ಷ ಅಲ್ಲಿ ಊರಲ್ಲಿ ಮಾಡ್ತೀರಾ?
ವರ್ಷ ವರ್ಷ ಊರಲ್ಲಿ ಮಾಡ್ತೀವಿ. ಯಾವ ಫಿಲಮ್ ಬಂದ್ರು ನಾವೇನೆ ನಿಂತ್ ಮಾಡ್ತೀವಿ. ಪವರ್ ಬಾಯ್ಸ್ ಆನಂದ್ ರಾಮ್ ಅಂತ ನಮ್ದು ಇದು ಇದೈತೆ, ಅವ್ರೇ ನಮ್ದೇ ಒಂದು ಟೀಮ್ ಐತೆ, Appu team, power boys Anand Ram ಅಂತ.
ಸಂಘ ಇದೆಯಾ ಊರಲ್ಲಿ? ನಿಮ್ದೇ ಒಂದು ಟೀಮ್ ಇದೆ,
ಖುಷಿಗೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ, ಅಷ್ಟು ತುಂಬಾ ಖುಷಿ ಆಗ್ತದೆ.
ಹೌದಾ? ನೋಡಿ, ನೀವು ಪಾಪ ನಿಮ್ ಕಣ್ಣಂಚಲ್ಲೇ ನೀರಿದೆ ಅಂತ ನಾನು ಗೊತ್ತಾಗ್ತಾ ಇದೆ. ಪಾಪ ಬಹಳ ಆ, ನೀವು ಅಷ್ಟು ದೊಡ್ಡ ಅಭಿಮಾನಿ ನೀವು, ಅಷ್ಟು ದೂರದಿಂದ ಬಂದಿದ್ದೀರಾ.
ದೊಡ್ಡ ಅಭಿಮಾನಿ ಸರ್ ಅವರು ತುಂಬಾ.
ನಿಮ್ದು ಸ್ವಂತ ಊರು ಯಾವ್ದು? ಚಿಕ್ಕಮಗಳೂರು.
ಚಿಕ್ಕಮಗಳೂರು ಕೆಸರಿಕೆ ವಿಲೇಜ್.
ಅಕ್ಕ, ಅಳಕ್ ಹೋಗ್ಬೇಡಿ, ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ. ಪಾಪ ನೋಡಿ, ಅಳ್ತಾ ಇದ್ದೀರಾ, ಅಳ್ತಾ ಇದ್ದೀರಾ, ಎರಡೂ ನಿಮ್ಗೆ ನೋಡಿ.
ಬಂದಿರೋದು ಇಲ್ಲಿ ಹನ್ನೆರಡು ಗಂಟೆಯಿಂದಾನೇ ಬಂದಿದೆ.
ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದೇವೆ.
ತುಂಬಾ ಅಂದ್ರೆ ತುಂಬಾ ರಶ್ ಆಗಿದೆ. ನಿನ್ನೆ ಸ್ವಲ್ಪ ಜನ ನೋಡಕ್ಕೆ ಆಗ್ಲಿಲ್ಲ, ತುಂಬಾ ಬೇಜಾರಾಗಿದೆ. ಅಪ್ಪು ಸರ್ ಅಂದ್ರೆ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಅವ್ರ ಸ್ಟೈಲ್ ಇಷ್ಟ, ಅವ್ರ ಮಾತಾಡೋ ನಗು ಇಷ್ಟ, ಫಿಲಮ್ ಅಂದ್ರೆ ಇನ್ನೂ ತುಂಬಾ ಇಷ್ಟ. ಯಾವ್ದೇ ಫಿಲಮ್ ರಿಲೀಸ್ ಆಗ್ಲಿ ನಾನ್ ಫಸ್ಟ್ ಆಗಿ ನೋಡ್ತೀನಿ ಸರ್.
ಹಾ ಹಾ
ತುಂಬಾ ಅಂದ್ರೆ ತುಂಬಾ ಇಷ್ಟ. I love you Puneeth Rajkumar, miss you so much sir, thank you so much.
Appu ಸರ್ದು ಬೊಂಬೆ ಹೇಳುತ್ತೈತೆ ಹಾಡು ಹೇಳಕ್ ಬರುತ್ತಾ?
ಬೊಂಬೆ ಏಳುತ್ತೈತೆ ಮತ್ತೆ ಏಳುತ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ರಾರಾಜಿಸು ರಾರಾಜಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾರದು.
ರಾಜಕುಮಾರ ಹೊಸ ಬೆಳಕು ಬಸಲಿಗೆ ಬೆಳಗಿದೆ ಮನೆ ಮನಗಳ
I love you Appu boss.
I love you Appu sir.
Thank you thank
ನಮ್ ಬದುಕಲ್ಲ ದೀಪಾವಳಿ ಬಂದೇ ಬರುತ್ತೆ, ಪಟಾಕಿ ಯಾವಂದಾಗಿಲ್ಲ ಅನ್ಸರ್ ನಾವಾಗಿರ್ಬೇಕು.
thank you.
ಯಾದಗಿರಿಯಿಂದ ಬಂದಿದ್ದೀವಿ.
ನೋಡ್ತಾ ಇದ್ರಲ್ಲ, ಎಲ್ಲ ಸಾಲು ಸಾಲಿಗೆ ತುಂಬಾ ದೂರದ ಊರುಗಳಿಂದ ಅಭಿಮಾನಿಗಳು ಬಂದಿದ್ದಾರೆ. ಸಂಖ್ಯೆ ನೋಡೋರು ಅಂತೂ ಕಮ್ಮಿ ಆಗೇ ಇಲ್ಲ, ಬೇಕಾದಷ್ಟು ಅಭಿಮಾನಿಗಳು ದೂರದ ಊರುಗಳಿಂದೆಲ್ಲ ಬಂದಿದ್ದಾರೆ. ಮತ್ತೆ ಬಂದಂತ ಅಭಿಮಾನಿಗಳು ಎಲ್ರಿಗೂ ಎಲ್ಲ ತರದ ಒಂದು ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅನ್ನದಾನ ನಡೀತಾ ಇದೆ, ರಕ್ತದಾನ ನಡೀತಾ ಇದೆ.